ನಾಗಮಂಗಲದ ಗಣೇಶನ ಗಲಾಟೆ ಕೋಮುದೊಂಬಿಯ ರೂಪ ಪಡೆದಿದೆ. ಕಿಡಿಯನ್ನ ಬೆಂಕಿ ಮಾಡುವಲ್ಲಿ ನಿಷ್ಣಾತರಾದಂತಹ ಬಿಜೆಪಿ ನಾಯಕರು ನಾಗಮಂಗಲಕ್ಕೆ ದಾಂಗುಡಿ ಇಟ್ಟು ಪ್ರಚೋದನಕಾರಿ ಮಾತುಗಳನ್ನಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಒಂದಿಲೊಂದು ವಿವಾದವನ್ನು ಹುಡುಕಿ ಅದಕ್ಕೆ ಕೋಮು ಬಣ್ಣವನ್ನ ಬಳಿಯೋಕೆ ಯತ್ನಿಸ್ತಾ ಇರುವಂತಹ ಬಿಜೆಪಿ ನಾಯಕರು ಇದೀಗ ನಾಗಮಂಗಲದ ನೆಮ್ಮದಿಗೂ ಮುಗಿಬಿದ್ದಿರೋದ್ರಲ್ಲಿ ಅಚ್ಚರಿಯಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿ ರಾಜಕಾರಣ ಮಾಡೋ ವೈಖರಿಯೇ ಇಂಥದ್ದು. ಆದರೆ ನಾಗಮಂಗಲದಲ್ಲಿ ಈಗ ನಡೀತಾ ಇರುವಂತಹ ಬಿಜೆಪಿಯ ತಂತ್ರಗಾರಿಕೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವು ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡಿರೋದಕ್ಕಿಂತ ಹೆಚ್ಚಾಗಿ ಜೆಡಿಎಸ್ ಅಸ್ತಿತ್ವಕ್ಕೆ ಬಿಸಿನೀರು ಬಿಡುವಂತಹ ಯತ್ನದಂತೆ ಗೋಚರಿಸ್ತವೆ. ಜೆಡಿಎಸ್ ನಾಯಕ ಕುಮಾರಸ್ವಾಮಿಯವರ ವರ್ತನೆ ಮತ್ತು ಅವರ ಟ್ವೀಟ್ನ ತೀಕ್ಷ್ಣತೆ ಇದನ್ನ ಸಾಬೀತು ಮಾಡುತ್ತೆ. ಗಣೇಶ ವಿಸರ್ಜನೆಯ ಮೆರವಣಿಗೆ ವೇಳೆ ನಾಗಮಂಗಲದಲ್ಲಿ ನಡೆದ ಗುಂಪು ಘರ್ಷಣೆಯಲ್ಲಿ ಐದಾರು ಅಂಗಡಿ ಮುಂಗಟ್ಟುಗಳು ಬೆಂಕಿಗೆ ಆಹುತಿಯಾಗಿದ್ರೆ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ನಾಲ್ಕೈದು ಬೈಕ್ಗಳು ಕೂಡ ಸುಟ್ಟು ಕರಕಲಾಗಿವೆ. ಸದ್ಯ ನಾಗಮಂಗಲದಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಪ್ರಕರಣಕ್ಕೆ ಸಂಬಂಧಿಸಿ 150ಕ್ಕೂ ಹೆಚ್ಚು ಜನರ ಮೇಲೆ ಪ್ರಕರಣ ದಾಖಲಾಗಿದೆ. ಪೊಲೀಸರು 50ಕ್ಕೂ ಹೆಚ್ಚು ಮಂದಿಯನ್ನ ಬಂಧಿಸಿ ತನಿಖೆ ನಡೆಸುತ್ತಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿರುವಂತಹ ಬಿಜೆಪಿ ನಾಯಕರು ಘಟನೆಯನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವ ಸಲುವಾಗಿ ತಲವಾರು ಹಿಡಿದು ಉತ್ತರ ಕೊಡ್ತೀವಿ, ಬುಲ್ಡೋಸರ್ ಕಾರ್ಯಾಚರಣೆ ನಡೆಯಲಿ ಅಂತ ಪ್ರಚೋದನಕಾರಿ ಮಾತುಗಳನ್ನಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರ ಇಂತಹ ವರ್ತನೆ ಹೊಸದೇನೂ ಅಲ್ಲ. ಜನರ ನೋವು ಕಷ್ಟಗಳಿಗೆ ಸ್ಪಂದಿಸದೆ ಹೋದ್ರೂ ಮಂದಿರ, ಮಸೀದಿ, ಹಿಂದೂ ಮುಸ್ಲಿಂ ವಿಷಯ ಬಂದಾಗ ಫುಲ್ ಆಕ್ಟಿವ್ ಆಗಿ ಅಖಾಡಕ್ಕಿಳಿತಾರೆ. ಆದ್ರೆ ಮಂಡ್ಯ ಸಂಸದರು ಆಗಿರುವಂತಹ ಜೆಡಿಎಸ್ ರಾಜ್ಯಾಧ್ಯಕ್ಷ HD Kumaraswamy Nagamangala ಗಲಭೆ ವಿಚಾರದಲ್ಲಿ ಆಡ್ತಾ ಇರುವಂತಹ ಮಾತುಗಳಿವೆಯಲ್ಲ, ಅವು ಮೇಲ್ನೋಟಕ್ಕೆ ಮುಸ್ಲಿಂ ಸಮುದಾಯದ ವಿರುದ್ಧ ಹಾಗೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ಕಿಡಿಕಾರದಂತೆ ಕಂಡ್ರು ಅವರ ಪಕ್ಷ ಅನುಭವಿಸುತ್ತಿರುವಂತಹ ಆತಂಕವನ್ನ ಪ್ರತಿಫಲಿಸುತ್ತವೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಕುಮಾರಸ್ವಾಮಿಯವರು ಬರೆದಿರುವಂತಹ ಟ್ವೀಟ್ ಭಾಷೆ ಜೆಡಿಎಸ್ ನಾಯಕರಿಗಿಂತ ಹೆಚ್ಚಾಗಿ ಬಿಜೆಪಿ ನಾಯಕರ ಭಾಷೆಯಂತೆ ಗೋಚರಿಸುತ್ತೆ. ಮುಸ್ಲಿಂ ಸಮುದಾಯವನ್ನ ಒಂದು ಕೋಮಿನ ಪುಂಡರು ಅಂತ ಕರೆದಿರುವ ಅವರು ಘಟನೆಯಲ್ಲಿ ಭಾಗಿಯಾದ ಇನ್ನೊಂದು ತಂಡವನ್ನ ಶಾಂತಿಯುತ ಭಕ್ತರು ಅಂತ ಕರೆದಿದ್ದಾರೆ. ಸೆಕ್ಯುಲರ್ ಪಕ್ಷವೊಂದರ ರಾಜ್ಯಾಧ್ಯಕ್ಷನಾದ ಅವರ ಕಾಂಗ್ರೆಸ್ ಸರ್ಕಾರ ಒಂದು ನಿರ್ದಿಷ್ಟ ಕೋಮನ್ನ ಓಲೈಸಿ ತುಷ್ಟೀಕರಣ ಮಾಡ್ತಿದೆ ಎಂಬ ಮಾತು ಕೂಡ ಬಿಜೆಪಿ ನಾಯಕರ ಮಾತಿನಷ್ಟೇ ವಿಭಜಕ ಹುನ್ನಾರ ಹೊಂದಿರುವುದು ಎದ್ದು ಕಾಣುತ್ತೆ. ಕುಮಾರಸ್ವಾಮಿ ಅವರಾಗ್ಲಿ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಇರುವಂತಹ ದೇವೇಗೌಡರಿಗಾಗ್ಲಿ ತಮ್ಮ ಪಕ್ಷದ ಸೈದ್ಧಾಂತಿಕ ಬದ್ಧತೆ ಇಲ್ಲ ಅನ್ನೋದು ಕೋಮುವಾದಿ ಪಕ್ಷದ ಜೊತೆ ಎರಡನೇ ಬಾರಿ ಮೈತ್ರಿ ಮಾಡಿಕೊಂಡಾಗ್ಲೇ ಸಾಬೀತಾಗಿದೆ. ಆದ್ರೆ ಬಿಜೆಪಿ ನಾಯಕರ ಬಾಯೊಳಗಿರುವಂತಹ ಮಾತುಗಳನ್ನ ತಾವೇ ಮುಂದೆ ಬಂದು ಆಡ್ತಾ ಇರುವಂತಹ ಅವರ ವೈಖರಿ ಇದೆಯಲ್ಲ, ಅದೇ ಈಗ ಇಂಟ್ರೆಸ್ಟಿಂಗ್ ಅನಿಸ್ತಾ ಇರೋದು. ಕುಮಾರಸ್ವಾಮಿಯವರು ತಮ್ಮ ಪಕ್ಷದ ಅಸ್ತಿತ್ವ ಅಲ್ಲಾಡ್ತಾ ಇರೋದ್ರ ಬಗ್ಗೆ ಆತಂಕಕ್ಕೆ ಒಳಗಾಗಿದ್ದಾರ? ತಮ್ಮ ಕಾರ್ಯಕರ್ತರು ಮತದಾರರು ಕೈ ಬಿಟ್ಟು ಹೋಗುವಂತಹ ಅಪಾಯಕ್ಕೆ ಸಿಲುಕಿದ್ದಾರ? ಇಂತಹ ಪ್ರಶ್ನೆಗಳು ಇಲ್ಲಿ ಕಾಡೋಕ್ಕೂ ಕಾರಣ ಇದೆ. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ ಈ 10 ತಿಂಗಳ ಅವಧಿಯಲ್ಲಿ ಜೆಡಿಎಸ್ ಪ್ರಾಬಲ್ಯ ಇರುವಂತಹ ಹಳೆ ಮೈಸೂರು ಭಾಗದಲ್ಲಿ, ಮುಖ್ಯವಾಗಿ ಮಂಡ್ಯ ವ್ಯಾಪ್ತಿಯಲ್ಲಿ ನಡೀತಾ ಇರುವಂತಹ ಎರಡನೇ ಕೋಮುದೊಂಬಿ ಇದು.
ಈ ಮೊದಲು ಕೆರೆಗೋಡು ಧ್ವಜಸ್ತಂಭ ನೆಪ ಮಾಡಿಕೊಂಡು ಬಿಜೆಪಿ ದೊಡ್ಡ ಹೈಡ್ರಾಮಾ ನಡೆಸಿತ್ತು. ಅದಾದ ನಂತರ ಈಗ ನಾಗಮಂಗಲದ ಗಣೇಶೋತ್ಸವದ ಗಲಾಟೆ. ಇದರ ನಡುವೆ ಮೂಡ ಹಗರಣದ ನೆಪ ಮಾಡಿಕೊಂಡು ಬಿಜೆಪಿ ಏಕಾಏಕಿಯಾಗಿ ಘೋಷಿಸಿದಂತಹ ಮೈಸೂರು ಪಾದಯಾತ್ರೆಯನ್ನು ಕೂಡ ಇಲ್ಲಿ ಮರೆಯಲಾಗದು. ಇದಿಷ್ಟೇ ಅಲ್ಲದೆ ಚನ್ನಪಟ್ಟಣದಲ್ಲಿ ನಡೀತಾ ಇರುವಂತಹ ಉಪಚುನಾವಣೆಗೆ ಸಿಪಿ ಯೋಗೇಶ್ವರ್ ಮೂಲಕ ಅಡ್ಡಗಾಲನ್ನು ಕೂಡ ಹಾಕಲಾಗ್ತಾ ಇದೆ. ಇವೆಲ್ಲ ವಿದ್ಯಮಾನಗಳನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಜೆಡಿಎಸ್ ಜೊತೆ ಮಾಡಿಕೊಂಡಿರುವಂತಹ ಮೈತ್ರಿಯನ್ನೇ ನೆಪವಾಗಿಟ್ಕೊಂಡು ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತನ್ನ ವೋಟ್ ಬ್ಯಾಂಕ್ ಅನ್ನ ಸೃಷ್ಟಿಸಿಕೊಳ್ಳೋಕೆ ಬಿಜೆಪಿ ಯತ್ನಿಸ್ತಾ ಇರೋದು ಈಗ ರಹಸ್ಯವಾಗೇನೂ ಉಳಿದಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ರಾಜ್ಯ ನಾಯಕರ ಅಸಮಾಧಾನದ ನಡುವೆಯೂ ಬಿಜೆಪಿ ಹೈಕಮಾಂಡ್ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದೆ ಈ ಉದ್ದೇಶಕ್ಕೆ. ಕೋಮುದ್ವೇಷ ಹರಡುವ ಮೂಲಕ ಕರಾವಳಿಯನ್ನ ವಶಪಡಿಸಿಕೊಂಡಂತೆ ಹಳೆ ಮೈಸೂರು ಪ್ರಾಂತದಲ್ಲಿ ವಿಸ್ತರಿಸೋಕೆ ಬಿಜೆಪಿ ನಡೆಸಿದ ಎಲ್ಲ ಸಿಂಗಲ್ ಹ್ಯಾಂಡೆಡ್ ಯತ್ನಗಳು ವಿಫಲವಾಗುತ್ತಲೇ ಬಂದಿದ್ದವು. ಈ ಭಾಗದ ಸಾಮಾಜಿಕ ಸಂರಚನೆ, ಹೋರಾಟದ ಹಿನ್ನೆಲೆಗಳು, ಪ್ರಜ್ಞಾವಂತಿಕೆಯ ಜನ ಇದಕ್ಕೆ ಕಾರಣ ಅಂತ ಹಲವರು ವಿಶ್ಲೇಷಿಸುತ್ತಿದ್ದಾರಾದರೂ ಅದಕ್ಕಿಂತ ಮುಖ್ಯವಾಗಿ ಜೆಡಿಎಸ್ ಕಟೆದು ನಿಲ್ಲಿಸಿದ ಒಕ್ಕಲಿಗ ಕೇಂದ್ರಿತ ಜಾತಿ ರಾಜಕಾರಣ ಬಿಜೆಪಿಯ ಕೋಮುವಾದಕ್ಕೆ ದೊಡ್ಡ ಅಡ್ಡಿಯಾಗುತ್ತೆನ್ನುವುದು ಅಕ್ಷರಶಃ ಸತ್ಯ. ಇದನ್ನ ಅರ್ಥ ಮಾಡಿಕೊಳ್ಳೋಕೆ ಬಿಜೆಪಿಗೆ ಕಷ್ಟವೇನೂ ಆಗಲಿಲ್ಲ. ಯಾಕಂದ್ರೆ ಮಧ್ಯ ಮತ್ತು ಮುಂಬೈ ಕರ್ನಾಟಕದಲ್ಲಿ ಅದು ತನ್ನ ಬಲ ವಿಸ್ತರಿಸಿಕೊಂಡಿದ್ದೆ ಯಡಿಯೂರಪ್ಪನವರ ಲಿಂಗಾಯತ ಜಾತಿ ಫ್ಯಾಕ್ಟರ್ ಮೂಲಕ. ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ತಳ ಊರಬೇಕು ಅಂತಾದ್ರೆ ತಮಗೂ ಒಕ್ಕಲಿಗ ಜಾತಿಯೇ ಆಸರೆಯಾಗಬೇಕು ಎನ್ನುವುದು ಅರ್ಥವಾಗಿತ್ತು. ಆದ್ರೆ ಬಿಜೆಪಿಯ ರಾಜ್ಯ ಘಟಕದಲ್ಲಿ ಹುಡುಕಿದ್ರು ಅಂತಹ ಒಬ್ಬನೇ ಒಬ್ಬ ಒಕ್ಕಲಿಗ ಲೀಡರ್ ಹೈಕಮಾಂಡ್ಗೆ ಗೋಚರಿಸಲಿಲ್ಲ. ಅಶೋಕ್ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಎಂಬ ಅಪಖ್ಯಾತಿಗೆ ಈಡಾಗಿದ್ದಾರೆ. ಡಿಸಿಎಂ ಮಾಡಿದ್ರು ಅಶ್ವಥ್ ನಾರಾಯಣ್ ಅಂತಹ ಸಾಮರ್ಥ್ಯವನ್ನ ಸಾಬೀತು ಮಾಡಲಿಲ್ಲ. ಇನ್ನು ಸದಾನಂದ ಗೌಡ ಎಂತ ಡಮ್ಮಿ ಅನ್ನೋದು ದಿಲ್ಲಿ ಕ್ಯಾಬಿನೆಟ್ ನಲ್ಲಿ ಇಟ್ಕೊಂಡಾಗ್ಲೇ ಮೋದಿ ಶಾಗೆ ಮನದಟ್ಟಾಗಿತ್ತು. ಸಿಟಿ ರವಿ, ಪ್ರತಾಪ್ ಸಿಂಹನಂತವರು ಹಿಂದುತ್ವದ ಹುಸುಕಿನಲ್ಲಿ ಅದೆಷ್ಟು ಹೂತು ಹೋಗಿದ್ದಾರಂದ್ರೆ ಜಾತಿ ರಾಜಕಾರಣಕ್ಕೆ ಅವರು ಸೂಟ್ ಅನ್ಸೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಯಡಿಯೂರಪ್ಪನವರ ದುಶ್ಮನಿ ಇವರಿಬ್ಬರಿಗೂ ದೊಡ್ಡ ಸವಾಲು. ಇದನ್ನೆಲ್ಲ ಅಳೆದು ತೂಗಿಯೇ ಬಿಜೆಪಿ ಹೈಕಮಾಂಡ್ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದು. ಜೆಡಿಎಸ್ ಬೆಂಬಲದೊಂದಿಗೆ ತನ್ನ ಕೋಮುವಾದಿ ಅಜೆಂಡಾಗಳನ್ನ ಇಲ್ಲಿನ ಜನರ ನಡುವೆ ಪಸರಿಸಿದರೆ ಅವರು ಶಾಶ್ವತವಾಗಿ ಬಲಪಂಥೀಯ ಮತದಾರರಾಗಿ ಬದಲಾಗ್ತಾರೆ. ಧರ್ಮ, ದ್ವೇಷ, ಕೋಮುವಾದ, ಹುಸಿ ರಾಷ್ಟ್ರೀಯವಾದದ ಹಿಡಿತಗಳೇ ಅಂಥದ್ದು. ಒಮ್ಮೆ ಅವುಗಳ ಕಪಿಮುಷ್ಟಿಗೆ ಸಿಲುಕಿದ್ರೆ ಮತ್ತೆ ಆ ಸಮುದಾಯವನ್ನ ವಿವೇಕಕ್ಕೆ ಎಳೆದು ತರೋದು ಕಷ್ಟ ಸಾಧ್ಯದ ಮಾತು. ಧರ್ಮದ ಅಮಲಿನ ಮುಂದೆ ಅಂಥವರಿಗೆ ಜಾತಿ ಕೂಡ ನಗಣ್ಯವಾಗುತ್ತೆ. ಕೆರೆಗೋಡು ಧ್ವಜಸ್ತಂಭ ಮತ್ತು ನಾಗಮಂಗಲದ ಗಲಾಟೆಯ ಮೂಲಕ ಬಿಜೆಪಿ ಮಾಡೋಕ್ ಹೊರಟಿರೋದು ಕೂಡ ಅದನ್ನೇ. ಮೈತ್ರಿಯ ನೆಪ ಮಾಡಿಕೊಂಡು ಜೆಡಿಎಸ್ ಮತದಾರರು ಮತ್ತು ಕಾರ್ಯಕರ್ತರ ತಲೆಯಲ್ಲಿ ಧರ್ಮ, ಕೋಮುವಾದ, ಮುಸ್ಲಿಂ ದ್ವೇಷವನ್ನ ತುಂಬಿದ್ರೆ ಅವರು ಬಿಜೆಪಿಯ ಸಿದ್ಧಾಂತದತ್ತ ವಾಲ್ತಾರೆ. ಆನಂತರ ಅವರು ಮರಳಿ ಜೆಡಿಎಸ್ನ ಜಾತಿವಾದಕ್ಕೆ ಮರುಳಾಗಲಾರರು. ಆ ಮೂಲಕ ಜೆಡಿಎಸ್ನ ಅಸ್ತಿತ್ವವನ್ನ ಸ್ವಲ್ಪ ಸ್ವಲ್ಪವಾಗಿ ಅಳಿಸಿ ಹಾಕೋದು ಬಿಜೆಪಿಯ ಹಿಡನ್ ಅಜೆಂಡಾ. ಒಂದ್ ಕಡೆ ಹೀಗೆ ಸಾರ್ವಜನಿಕವಾಗಿ ಧರ್ಮದ್ವೇಷದ ಚಟುವಟಿಕೆಗಳ ಮೂಲಕ ಜೆಡಿಎಸ್ನ ಮತ ಬ್ಯಾಂಕ್ ಅನ್ನ ತನ್ನತ್ತ ಸೆಳೆದುಕೊಳ್ಳುತ್ತಲೇ, ಮತ್ತೊಂದೆಡೆ ಪ್ರೀತಂ ಗೌಡ, ಸಿಪಿ ಯೋಗೇಶ್ವರ್ ತರದ ಬಿಜೆಪಿ ಒಕ್ಕಲಿಗ ಲೀಡರ್ಗಳ ಮೂಲಕ ಜೆಡಿಎಸ್ಗೆ ಅಡ್ಡಗಾಲು ಹಾಕಿಸಲು ಬಿಜೆಪಿ ಯೋಜನೆಯನ್ನ ತಯಾರಿಸಿದೆ. ಇದೆಲ್ಲ ಕುಮಾರಸ್ವಾಮಿ ಅವರಿಗೆ ಅರ್ಥವಾಗಿರದ ಸಂಗತಿ ಏನಲ್ಲ. ಆದ್ರೆ ಈಗ ಮೈತ್ರಿಯ ಕಾರಣಕ್ಕೆ ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಂಡು ಇಕ್ಕಟ್ಟಿಗೆ ಅವರು ಸಿಲುಕೊಂಡು ಕೂತಿದ್ದಾರೆ. ಇದೊಂಥರ ಹುಲಿ ಸವಾರಿ ಇದ್ದಂತೆ, ಬೆನ್ನೇರಿ ಕೂತಾಗಿದೆ, ಸವಾರಿ ಮಾಡಲೇಬೇಕು. ಬೇಡ ಅಂತ ಕೆಳಗಿಳಿದ್ರೆ ಆ ಹುಲಿಗೆ ಆಹಾರವಾಗಬೇಕಾಗುತ್ತೆ.
ಇದನ್ನ ಮನಗಂಡಿರುವಂತಹ ಕುಮಾರಸ್ವಾಮಿಯವರು ಬಿಜೆಪಿಯ ಧರ್ಮದ್ವೇಷದ ಸೆಳೆತಕ್ಕೆ ತಮ್ಮ ಮತದಾರರು ಅತ್ತ ಹೋಗೋದನ್ನ ತಡೆಯುವ ಸಲುವಾಗಿ ತಾವೇ ಬಿಜೆಪಿ ನಾಯಕರಿಗಿಂತ ತೀಕ್ಷ್ಣವಾದ ಧರ್ಮದ್ವೇಷದ ಕೋಮುವಾದದ ಪ್ರಚೋದನಕಾರಿ ಮಾತುಗಳನ್ನಾಡ್ತಾ ಇದ್ದಾರೆ. ಆದರೆ ಕೋಮುವಾದವನ್ನ ಹೇಗೆ ಬಳಸ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ entire political science master degree ಮುಗಿಸಿರುವಂತಹ ಬಿಜೆಪಿಯ ಮುಂದೆ ಈಗಷ್ಟೇ ಕೋಮುವಾದದ ಅಂಗನವಾಡಿ ಸೇರಿರುವಂತಹ ಕುಮಾರಸ್ವಾಮಿಯವರ ಈ ಯತ್ನಗಳು ಹೊಳೆಯಲ್ಲಿ ಹುಣಸೆ ಹಣ್ಣು ಹಿಂಡಿದಂತೆ ಅನ್ನೋದು ಅವ್ರಿಗಿನ್ನೂ ಗೊತ್ತಿಲ್ಲ.